ಆಡು ಆಡು.
ಜೀವದ ಗೆಳೆಯರು ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿನೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರದ ಕಣ್ಣೀರ ತುಂಬೆಲ್ಲ.
ನನಗೆ ಸ್ಟಾಲಲ್ಲಿ ಈ ಐಟಮ್ಸ್ ಎಲ್ಲ ಒಬ್ಬರು ಕೊಟ್ಟಿದ್ದು. ಆ್ಯಕ್ಚುಲಿ ಇವ್ರ ಕಾಂಟ್ಯಾಕ್ಟ್ನ ನಾನು ಹೋದ ಸಾರಿನೇ ಹಾಕಿದ್ದೆ. ಮನೇಲೇ ಇವರು ಈ ಥರ ಸ್ವೀಟ್ಸು, ಹೋಮ್ ಮೇಡ್ ಎಲ್ಲನೂ ಐಟಮ್ಸ್ ಮಾಡ್ತಾರೆ. ಹಾಗಾಗಿ ನಮ್ಮ ಪೂರ್ವಿಗೆ ಅಂತ ತಂದು ಕೊಟ್ಟಿದ್ದಾರೆ. ಇದು ಲಡ್ಡು ಮತ್ತು ಬೇಸನ್ ಲಡ್ಡು ಕೂಡ ಮಾಡಿದ್ದಾರೆ. ಇದನ್ನೆಲ್ಲ ಪೂರ್ವಿಗೆ ಅಂತ ತಂದು ಕೊಟ್ಟಿದ್ದು, ಚೋಚ ಇದೆಲ್ಲನೂ. ಸೊ ಮನೇಲೇ ಹೋಮ್ ಮೇಡ್ ತಿಂಡಿಗಳನ್ನೆಲ್ಲನೂ ಮಾಡ್ತಾರೆ. ಸೊ ಅದ್ರ ಜೊತೆಗೆ ನಾನ್ ವೆಜ್ ಉಪ್ಪಿನಕಾಯಿ, ಉಪ್ಪಿನಕಾಯಿ, ನಾರ್ಮಲ್ ಉಪ್ಪಿನಕಾಯಿ ಎಲ್ಲನೂ ಮಾಡ್ತಾರೆ. ಸೊ ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಅಂತ ನಂಬರು ನಾನು ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಚಕ್ಲಿ ಮುರುಕು ಮತ್ತು ಪುಳಿಯೋಗರೆ ಗೊಜ್ಜು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಪೂರ್ವಿಗೆ ಅವಾಗ ಅವಾಗ ರೈಸಿಗೆ ಹಾಕಿ ಬೇಗ ಬೆಳಗ್ಗೆ ಹೊತ್ತು ತಿಂಡಿ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅದು ಮಾಡ್ಕೊಂಡು ಬಂದಿದ್ದಾರೆ. ಕೆಲವೊಂದು ಸಾರಿ ನಾನು ಇವ್ರ ಹತ್ರ ಆರ್ಡ್ರ್ ಮಾಡಿಬಿಡ್ತಾಯಿದ್ದೆ. ಈಗ ಮಧ್ಯದಲ್ಲಿ ಅವರೆಲ್ಲ ಸ್ವಲ್ಪ ಬ್ಯುಸಿ ಇದ್ರಂತ, ಹಂಗಾಗಿ ನಾನು ಆರ್ಡ್ರ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಇದೆಲ್ಲ ಹೋಮ್ ಮೇಡ್ ಆಗಿರೋದ್ರಿಂದ ತಗೊಂಡ್ರೆ ಈಸಿ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಮತ್ತು ತಿನ್ನೋದಕ್ಕೆ. ಇವಾಗ ಎಲ್ಲೆಲ್ಲ ಔಟ್ಸೈಡೆಲ್ಲ ದುಡ್ಡು ಕೊಟ್ಟು ತಗೊಂಡು ಬರ್ತಾ ಇರ್ತೀವಿ, ಸುಮ್ಮನೆ ಟೈಮ್ ವೇಸ್ಟು. ಸ್ನ್ಯಾಕ್ಸ್ ಏನು ಬೇಕಮ್ಮ ಪಾಪು? ಚಕ್ಲಿ ಎರಡು ಹಾಕ್ಲಾ? ಹಾಂ ಸರಿ. ಸ್ನ್ಯಾಕ್ಸಿಗೆ ಬಾಕ್ಸು ಬೇರೆ, ಸ್ನ್ಯಾಕ್ಸಿಗೆ ಬಾಕ್ಸು ಬೇರೆ ಕಟ್ತೀನಿ. ಅನ್ನ ಇವಾಗ ಪುಳಿಯೋಗರೆ ಗೊಜ್ಜು ಐತಲ್ವಾ, ಅಜ್ಜಿ ಕೊಟ್ಟು ಕಳ್ಸೈತೆ ಪುಳಿಯೋಗರೆ ಗೊಜ್ಜುನು. ಕಗ್ಗಲಿಪುರ ಅಜ್ಜಿ ನಿನ್ನೆ ಎಲ್ಲ ಇದ್ರ ಜೊತೆ ಸ್ನ್ಯಾಕ್ಸ್ ಜೊತೆನೂ ಪುಳಿಯೋಗರೆ ಗೊಜ್ಜು ಮಾಡ್ಕೊ ಬಂದೈತೆ. ಅದನ್ನೇ ಕಟ್ಲ ನಿಂಗೆ? ಹಾಂ, ಹ್ಞೂ ಸರಿ, ಓಕೆ. ನನಗೆ ಗೊತ್ತಿಲ್ಲಪ್ಪ ಸ್ಪೈಡರ್ ಮ್ಯಾನು ಫಾಸ್ಟಾಗಿ ತಿನ್ನುತ್ತೆ ಅಂತ. ಫಾಸ್ಟಾಗಿ ತಿನ್ನು ಅಂತ ಹೇಳಿದೆ ಅಷ್ಟೇ ನಾನು. ಸ್ಪೈಡರ್ ಮ್ಯಾನ್ ಫಾಸ್ಟಾಗಿ ತಿನ್ನುತ್ತೆ ಅಂತ ಹೇಳಿಲ್ಲ ನಾನು ಅನ್ನನ. ಹೌದಾ? ಸರಿ, ಇವಾಗ ತಿನ್ನು, ಟೈಮ್ ಆಯ್ತೈತೆ ಸ್ಕೂಲಿಗೆ. ಗೊಜ್ಜು ಚೆನ್ನಾಗೈತಾ ನೋಡು, ಚೆನ್ನಾಯ್ತಾ ನೋಡಪ್ಪ. ಅಜ್ಜಿ ನಿಂಗೋಸ್ಕರ ಮಾಡ್ಕೊಬಂದಿರೋದು. ನಾಗೊಳ್ಳೋ ಕರೆಂಟೇ ಹೊಂಟೋಯ್ತು. ನಮ್ಮ ಮಮ್ಮಿ ಇದ್ದಿದ್ರೆ ನಿಂಗೆ ಚೆನ್ನಾಗಿರೋದಾ? ನಮ್ಮಮ್ಮ, ಹಾಂ, ಅಜ್ಜಿ ಇದ್ದಿದ್ರೆ ಚೆನ್ನಾಗಿರೋದಲ್ವಾ? ಏನು ಮಾಡೋದಪ್ಪ, ಅಜ್ಜಿ ಇಲ್ವಲ್ಲ. ನಿಂಗೆ ಯಾರು ಅಜ್ಜಿನೇ ಇಲ್ವಲ್ಲ, ಅದಕ್ಕೆ ಅಜ್ಜಿ ನಿನ್ನ ಪ್ರೀತಿಯಿಂದ ಬಂದು ತಿಂಡಿ ಎಲ್ಲ ಕೊಟ್ಟು, ಪುಳಿಯೋಗರೆ ಗೊಜ್ಜು ಕೊಟ್ಟು ನೋಡು, ನಮ್ಮನ್ನು ಅವಾಗವಾಗ ನೋಡೋಕೆ ಬರ್ತಾರೆ. ಹ್ಞೂ, ಅವ್ರನ್ನ ಅಜ್ಜಿ ಅನ್ಕೋ, ಇನ್ನೇನು ಮಾಡ್ತೀಯ?
ನಾನಿವಾಗ ಬಂದಿದ್ದೀನಿ ಸ್ಪೈನ್ ಇಂಜುರಿ ಆಗಿರೋವಂಥ ಒಂದು ಟ್ರೈನಿಂಗ್ ಸೆಂಟರು, ರಿಹ್ಯಾಬಿಲಿಟೇಷನ್ ಕೊಡುವಂಥ ಒಂದು ಪ್ಲೇಸ್ ಇದು. ಸೊ ಮೇನ್ APD ಅಂತ ಹೇಳ್ಬೋದು. APD ಅಂದರೆ ನಿಂಗರಾಜ್ಪುರಂನಲ್ಲಿ ಇದೆ ಇದು. ಸೊ ಅಲ್ಲಿ ಇದು ಒಂದು ಫಂಕ್ಷನ್ ಅರೇಂಜ್ ಮಾಡಿದರು. ಹಾಗಾಗಿ ನನಗೆ ಸ್ವಲ್ಪ ಸ್ಟಾಲ್ ಹಾಕೊಳ್ಳೋಕೆ ಕೂಡ ಒಂದು ಪರ್ಮಿಷನ್ ಕೊಟ್ಟಿದ್ದರು. ಹಾಗಾಗಿ ಸಿಂಪಲ್ಲಾಗಿ ಒಂದು ಟೇಬಲಲ್ಲಿ ಇಟ್ಟಿದ್ದೆ, ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು.
ನನಗೆ ಈ ಥರ ಮೋಸ ಮಾಡ್ತಿರ್ತ. ಇಲ್ಲ, ಅದು ಆಫ್ ಆಯ್ತು ಬಿಡೋದು. ಆಫ್ ಆಯ್ತು ಅದು. ಆಫ್ ಆಯ್ತು, ಆಫ್ ಮಾಡೋಣ.
ಹಲೋ, ಮುಂದೆ ಬಾ ನಿಂಗು, ಬಾ. ಏ, ಇಲ್ಲಿ ಬಾ, ಹೇಳ್ತೀನಿ. ಇಲ್ಲಿ ಬಾ ಬಾ. ಏ, ಮುಂದೆ ಬಾ. ಆಡಾಡಿ ಉಳ್ಳಾಡಿ ಉಳ್ಳಾಡಿಗೆ ಒಂದು ವರ್ಷ ಇದೆ ಹಾಕೊಂಡಿದ್ದಂಗೆ ಇದ್ದೆ.
ಕೆಲವು ಸ್ವಲ್ಪ ಒಂಚೂರು ವಿಡಿಯೋ ಮಾಡ್ಕೊಂಡ್ ಬನ್ನಿ ಅವ್ರನ್ನ. ಅದು ಯಾರು
ಬಾಳ ಹಚ್ಕೊಂಡಾಕಿ.
ಲೈನ್ ಬನ್ನಿ, ಹಂಗೇನು ಹೋಗ್ಬೇಕು.
ಆಡು ಆಡು.
ಜೀವದ ಗೆಳೆಯರು ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿನೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರದ ಕಣ್ಣೀರ ತುಂಬೆಲ್ಲ. ಜೀವದ ಗೆಳೆಯರು ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿನೂ ಇಲ್ಲ, ಆಡಿ ಬೆಳೆದ ನನ್ನೂರ ಚಿತ್ರದ ಕಣ್ಣೀರ ತುಂಬೆಲ್ಲ.
ಎಲ್ಲರೂ ಇರುವ.
ಗುಂಡ ಗೋಟೆ ಆಡಿದ ಜಾಗ ಮರಿಯಕ್ಕಾಗುದಿಲ್ಲ ಗೆಳೆಯ, ಮರಿಯಕ್ಕಾಗುದಿಲ್ಲ. ಹುಟ್ಟಿ ದೂರ ನಾವು ದೂರ.
ಏ ಸರ್, ವಿಡಿಯೋ ಮಾಡಂದ್ರೆ ಪೂರ್ತಿ ವಿಡಿಯೋ ಮಾಡಿಲ್ಲ, ಅರ್ಧಕ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಯಾರು ಫೇಸ್ ಕಟ್ಟ ಕಾಣಿಸ್ತಾ ಇಲ್ಲ. ಈಗ 3 ಇಯರ್ಸ್ ಬ್ಯಾಕು ನಾನು APD ಸಂಸ್ಥೆ ಜೀವನ್ ಭೀಮಾ ನಗರದಲ್ಲಿ ಟ್ರೈನಿಂಗ್ ಸೆಂಟರಿಂದ ಸೊ ರಿಹ್ಯಾಬಿಲಿಟೇಷನ್ ತಗೊಂಡು ಹೊರಗಡೆ ಬಂದೆ. ಸೊ ಇಂಡಿಪೆಂಡೆಂಟ್ ಲೈಫನ್ನ ಮಾಡೋದಕ್ಕೆ ಒಂದು ಇಂಡಿಪೆಂಡೆಂಟಾಗಿ ಬದುಕ್ತಾ ಇದ್ದೀನಿ. ಕೆಲವ್ರಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಬಟ್ ಸ್ಪೋರ್ಟ್ಸಲ್ಲಿ ನನಗೆ ಯಾವುದ್ರಲ್ಲೂ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ವೀಲ್ಚೇರಲ್ಲಿರುವಾಗ ಮಾಡೋದಕ್ಕೆ. ಬಟ್ ನನಗೆ ಆರ್ಚರಿಲಿ ಸಿಕ್ಕಾಪಟ್ಟೆ ತಲೆಗೆ ಇಡ್ಸ್ಕೊಳ್ಳೋಷ್ಟು ಇಂಟ್ರೆಸ್ಟ್ ಇತ್ತು. ಬಟ್ ಏನು ಮಾಡೋದು, ಅದನ್ನು ಕಲಿಯೋದಕ್ಕೆ ನನಗೆ ಬಲಗೈಯೇ ಏಟಾಗಿತ್ತು. ಹಂಗಾಗಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಇನ್ನೂ ಆಸೆ ಇದೆ ನನಗೆ ಆರ್ಚರಿಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ.
ರಾಯರ್ ಒಂದು ನನಗೆ ಅನುಗ್ರಹ ಕೊಡಲಿ ಅಂತ ಕೇಳ್ಕೊತೀನಿ. ಆರ್ಚರಿಲಿ ಏನಾದರೂ ಒಂದು ಮಾಡಬೇಕು ಅಂತ ತುಂಬ ಆಸೆ ಇದೆ.
ಸ್ಟಾಲಿಂದ ಬೇರೆ ಬ್ಯಾಗ್ ಹಾಕ್ಕೊಂಡು ಹೋಗಿದ್ದೆ, ಹಾಗಾಗಿ ಇವಾಗ ಇದರಿಂದ ಇದಕ್ಕೆ ಶಿಫ್ಟ್ ಮಾಡಿ ಕೆಲವೊಂದನ್ನು ಇಡ್ತಾಯಿದ್ದೀನಿ. ಸ್ಟಾಲ್ಗಳಿಗೆ ಹೋಗ್ಬೇಕಾದ್ರೆ ನೆಕ್ಸ್ಟು ನೀಟಾಗಿರಬೇಕಲ್ಲ, ಅದಕ್ಕೆ.
ಮಮ್ಮಿ.
ಏನು ಮಮ್ಮಿಗೆ?
ಏನೆಲ್ಲ ಬರ್ಕೊಂಡು ಬರ್ಕೊಂಡು
ಏ, ಸುಮ್ಮನೆ ಇರು, ಬರೀ ಹೋಮ್ವರ್ಕ.
ಏನಂತ
ಏನಂತ ಅರ್ಥ ಆಯ್ತಲ್ವಾ? ನೋಡಿ, ಮನೆ ತುಂಬ ಎಲ್ಲ ಹೆಂಗೆ ಎರ್ಚಿದ್ಯಾ
Fantastic world animals.
ಎಲ್ಲ. ಇಷ್ಟೊತ್ತು ಕಸ ಗುಡ್ಸ್ಕೊಂಡು ಬಂದೆ, ಇನ್ನೂ ಸರಿ ಗುಡಿಸಿಲ್ಲ. ಇನ್ನೆಲ್ಲ ಎತ್ತಿಟ್ಬಿಟ್ಟು ಮಲ್ಕೋಬೇಕು, ಟೈಮ್ ಆಗಿಬಿಟ್ಟೈತೆ.